ಸಂಕಷ್ಟಗಳ ಕಳೆಯುತ ಪೊರೆಯು ಸಂಕಷ್ಟಕರ ಗಣಪನೆ ಕಾಯು. ಸಂಕಷ್ಟಗಳ ಕಳೆಯುತ ಪೊರೆಯು ಸಂಕಷ್ಟಕರ ಗಣಪನೆ ಕಾಯು. ಸಂತತ ಸನ್ಮಾರ್ಗವನೇ ತೋರೋ ಅಂತರಂಗದಿ ನೆಮ್ಮದಿ ತಾರು. ಸಂತತ ಸನ್ಮಾರ್ಗವನೇ ತೋರೋ ಅಂತರಂಗದಿ ನೆಮ್ಮದಿ ತಾರು. ಸಂಕಷ್ಟಗಳ ಕಳೆಯುತ ಪೊರೆಯು ಸಂಕಷ್ಟಕರ ಗಣಪನೇ ಕಾಯು. ಆಸೆಯ ಸಂಕೋಲೆಗಳ ಬಿಡಿಸೋ ಆಸರೆ ನೀನೆಂಬುದನ್ನು ತಿಳಿಸೋ. ಆಸೆಯ ಸಂಕೋಲೆಗಳನ್ನು ಬಿಡಿಸೋ ಆಸರೆ ನೀನೆಂಬುದನ್ನು ತಿಳಿಸೋ. ಆಸೆಯಿಂದ ಕೋಪ ಬುದ್ಧಿ ನಾಶವೆಂಬ, ಆಸೆಯಿಂದ ಕೋಪ ಬುದ್ಧಿ ನಾಶವೆಂಬ ಅಸಮಾನ ತತ್ವವರಿವಾಗಿಸೋ, ಅಸಮಾನ ತತ್ವವರಿವಾಗಿಸೋ. ಸಂಕಷ್ಟಗಳ ಕಳೆಯುತ ಪೊರೆಯು ಸಂಕಷ್ಟಕರ ಗಣಪನೇ ಕಾಯು. ಪಾಪ ಪುಣ್ಯದಿಂದ ಸುಖ ದುಃಖಗಳು ಪಾಪ ಪುಣ್ಯವ ಸೊನ್ನೆಯಾಗಿಸು. ಪಾಪ ಪುಣ್ಯದಿಂದ ಸುಖ ದುಃಖಗಳು ಪಾಪ ಪುಣ್ಯವ ಸೊನ್ನೆಯಾಗಿಸು. ತಾಪತ್ರಯಗಳ ದೂರಕ್ಕೆ ಸರಿಸೋ, ತಾಪತ್ರಯಗಳ ದೂರಕ್ಕೆ ಸರಿಸೋ. ಆಪತ್ತಿನಿಂದ ಸಂರಕ್ಷಿಸೋ, ಆಪತ್ತಿನಿಂದ ಸಂರಕ್ಷಿಸೋ. ಸಂಕಷ್ಟಗಳ ಕಳೆಯುತ ಪೊರೆಯು ಸಂಕಷ್ಟಕರ ಗಣಪನೇ ಕಾಯು. ಶಿವ ಶಿವೆಯರ ಮುದ್ದಿನ ಮಗನೇ ಭವದ ಕಷ್ಟ ಸುಟ್ಟು ರಕ್ಷಿಪನೇ. ಶಿವ ಶಿವೆಯರ ಮುದ್ದಿನ ಮಗನೇ ಭವದ ಕಷ್ಟ ಸುಟ್ಟು ರಕ್ಷಿಪನೇ. ಕಾವ ಸಿರಿ ಕರಿಯ ಪರಮಾತ್ಮನೇ, ಕಾವ ಸಿರಿ ಕರಿಯ ಪರಮಾತ್ಮನೇ, ತವ ಚರಣವ ಗತಿಯೋ ದೇವನೇ, ತವ ಚರಣವೇ ಗತಿಯೋ ದೇವನೇ, ತವ ಚರಣವೇ.
ಗತಿಯೋ ದೇವನೇ. ಸಂಕಷ್ಟಗಳ ಕಳೆಯುತ ಪೊರೆಯು ಸಂಕಷ್ಟಹರ ಗಣಪನೆ ಕಾಯು. ಸಂಕಷ್ಟಗಳ ಕಳೆಯುತ ಪೊರೆಯು ಸಂಕಷ್ಟಹರ ಗಣಪನೇ ಕಾಯು, ಗಣಪನೇ ಕಾಯು, ಗಣಪನೇ ಕಾಯು. ಧನ್ಯವಾದಗಳು.